Hi friends, welcome back to my channel. ಇವತ್ತು ತುಂಬಾ ಹೆಲ್ದಿ, ಯಾರು ಬೇಕಾದರೂ ತಿನ್ಬೋದು, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರು ಎಲ್ಲರೂ ಇಷ್ಟಪಟ್ಟು ತಿನ್ಬೋದು. ಅದೇ ನೀರು ದೋಸೆ. ನೀವು ಅಕ್ಕಿಯಿಂದ ನೀರು ದೋಸೆ ಮಾಡಿರ್ತೀರ, ಆದರೆ ರಾಗಿ ನೀರು ದೋಸೆ ಮಾಡಿದ್ದೀರಾ? ಮಾಡಿಲ್ಲ ಅಂದರೆ ಇವತ್ತೇ ಮಾಡಿ, ತುಂಬ ರುಚಿಯಾಗಿರುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಚಿಕ್ಕ ಮಕ್ಕಳಿಂದ ಹಿಡಿದು ನೂರು ವರ್ಷದ ಮುದುಕರ ತನಕ ಇದು ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಅದ್ರ ಜೊತೆ ಈ ಕೆಂಪು ಚಟ್ನಿ, ಅಬ್ಬಬ್ಬ, ಇದರ ರುಚಿ ನೀವು ಒಮ್ಮೆ ನೋಡಿದರೆ ಪದೇ ಪದೇ ಮಾಡಿ ತಿಂತೀರಾ. ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರಿಗೆ ಯಾವಾಗ ಬೇಕಾದರೂ ತಿನ್ಬೋದು, ಅಷ್ಟೊಂದು ಆರೋಗ್ಯಕರವಾದ ರೆಸಿಪಿ ಈ ನೀರು ದೋಸೆ. ಅದು ರಾಗಿ ನೀರು ದೋಸೆ ಹಂಡ್ರೆಡ್ ಪರ್ಸೆಂಟ್ ಹೆಲ್ದಿ ಅಂತ ಹೇಳ್ಬೋದು. ರಿಚ್ ಐರನನ್ನು ಹೊಂದಿರುವಂತಹ ಈ ರಾಗಿಯಿಂದ ನಾವು ಇವತ್ತು ನೀರು ದೋಸೆ ಮತ್ತು ಚಟ್ನಿ. ಮೊದಲು ರಾಗಿ ದೋಸೆಗೆ ನಾವು ಅಂದರೆ ನೀರು ದೋಸೆಗೆ ಏನೇನು ಬೇಕು, ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್, ಕೇವಲ ರಾಗಿ. ಒಂದು ಕಪ್ಪಷ್ಟು ನಾನು ರಾಗಿನ ಹಾಕ್ಕೊಂಡಿದ್ದೀನಿ ಒಂದು ಪಾತ್ರೆಯಲ್ಲಿ. ರಾಗಿನ ನೀಟಾಗಿ ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ಎಲ್ಲ ಅಂದರೆ ಧೂಳಿರುತ್ತೆ, ಎಲ್ಲ ಇರುತ್ತೆ. ಹಾಗಾಗಿ ಒಂದು ನಾಲ್ಕರಿಂದ ಐದು ಟೈಮ್ ಈ ರೀತಿಯಾಗಿ ನಾನು ತೊಳಿತಾ ಇದ್ದೀನಲ್ವ, ಚೆನ್ನಾಗಿ ತಿಕ್ಬಿಟ್ಟು ಮೇಲೆ ಕೆಲವೊಂದು ಸಲ ಸಿಪ್ಪೆ ಬರುತ್ತೆ ಈ ರೀತಿಯಾಗಿ. ಹಾಗಾಗಿ ಚೆನ್ನಾಗಿ ತಿಕ್ಬಿಟ್ಟು ರಾಗಿನ ತೊಳೆದು ಇದನ್ನು ನಾನು ರಾತ್ರಿ ಹೊತ್ತು ನೆನೆಸಿಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ಬೆಳಗ್ಗೆ ನಾನು ಬ್ರೇಕ್ಫಾಸ್ಟಿಗೆ ಮತ್ತು ಮಕ್ಕಳಿಗೆ ಕೂಡ ಲಂಚ್ ಬಾಕ್ಸಿಗೆ ಕೂಡ ಇವತ್ತು ಕೊಟ್ಟೆ. ತುಂಬ ರುಚಿಯಾಗಿದೆ ಅಂತ ಇಷ್ಟಪಟ್ಟು ತಿಂದರು. ಸೊ ನೋಡಿ, ಈಗ ತೊಳೆದ್ಬಿಟ್ಟು ಇಟ್ಟಿದ್ದೆ, ಈಗ ಬೆಳಗ್ಗೆ ತೋರಿಸ್ತಾ ಇದ್ದೀನಿ. ಇದು ನೋಡಿ ಈ ರೀತಿಯಾಗಿ ನೆನೆ ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆ ನಾನೀಗ ನೀರನ್ನೆಲ್ಲ ತೆಗೆದು ಈಗ ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತೀನಿ. ರಾಗಿ ಮಾತ್ರ ಇದೆ, ಇದರಲ್ಲಿ ಬೇರೆ ಏನೂ ಹಾಕಿಲ್ಲ, ಅಕ್ಕಿ ಏನೂ ಬೇಡ, ಬರೀ ರಾಗಿಯಿಂದ ನಾನಿವತ್ತು ನೀರು ದೋಸೆನ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ. ಅದು ಶುಗರ್, ಬಿ ಪಿ, ಕೊಲೆಸ್ಟ್ರಾಲ್ ಇರೋರ್ಗಂತೂ ಸೂಪರ್ ಫುಡ್ ಅಂತ ಹೇಳ್ಬೋದು. ಇಲ್ಲಿ ಒಂದು ಎರಡು ಇಂಚಷ್ಟು ಹಸಿ ಶುಂಠಿನ ತೊಗೊಂಡು ಈ ಥರ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಎರಡು ಹಸಿಮೆಣಸಿನ್ಕಾಯಿ, ಅರ್ಧ ಸ್ಪೂನಷ್ಟು ಜೀರಿಗೆ, ಮತ್ತು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಕರೆಕ್ಟಾಗಿ ಫೈನಾಗಿ ರುಬ್ಕೋಬೇಕು ಈ ರೀತಿ. ಯಾಕಂದರೆ ನೀರು ದೋಸೆ ಮಾಡ್ತಾ ಇರೋದು ತುಂಬ ತರಿ ತರಿಯಾಗಿದ್ದರೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಕರೆಕ್ಟಾಗಿ ಫೈನಾಗಿ ರುಬ್ಕೋಬೇಕು, ತುಂಬ ಚೆನ್ನಾಗಿ ಈ ರೀತಿಯಾಗಿ ಬರಬೇಕು. ಈಗ ರುಬ್ಬಿ ಒಂದು ನಾನು ಒಂದು ಪಾತ್ರೆಯಲ್ಲಿ ತೆಗೆದಿಡ್ತಾ ಇದ್ದೀನಿ. ಈಗ ಎಷ್ಟು ಬೇಕೋ ಅಷ್ಟು ನಾವು ನೀರನ್ನು ಹಾಕ್ಕೋಬೇಕು. ಯಾಕಂದರೆ ಇದು ನೀರು ದೋಸೆ, ಹಾಗಾಗಿ ಹಿಟ್ಟು ನೀರಾಗಿ ಇರಬೇಕು, ಆವಾಗಲೇ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಒಂದು ಗ್ಲಾಸಷ್ಟು ನೀರನ್ನು ನಾನು ಮಿಕ್ಸಿ ಜಾರಲ್ಲಿ ಹಾಕಿ ಈ ರೀತಿಯಾಗಿ ನೋಡಿ ಕ್ಲೀನ್ ಮಾಡಿ ಈಗ ಇದೇ ಪಾತ್ರೆಯಲ್ಲಿ ಹಾಕ್ಕೊಳ್ತೀನಿ. ರಾಗಿ ಮಕ್ಕಳಿಂದ ಹಿಡಿದು ದೊಡ್ಡೋರಿಗೆ ಎಲ್ರಿಗೂ ಇಷ್ಟ, ನಿಮ್ಗೆ ಗೊತ್ತಿರೋದೇ. ಇದು ರಿಚ್ ಐರನನ್ನು ಹೊಂದಿರುವಂತಹ ಇದು ರಾಗಿ. ಹಾಗಾಗಿ ಕೆಲವೊಂದು ಸಲ ರಾಗಿ ಮುದ್ದೆ ಅಥವಾ ಬೇರೆ ಮಕ್ಕಳು ಹೆಚ್ಚಾಗಿ ತಿನ್ನಲ್ಲ. ಬೆ breakfast, lunch, dinner any time ನೀವು ಮಾಡಿ ತಿನ್ಬೋದು ಅಲ್ವಾ. ಹಾಗಾಗಿ ನಾನು ಎಲ್ರಿಗೂ ಇದು ಯೂಸ್ ಆಗಲಿ ಅಂತ ನಾನು ನಿಮಗೆ ರಾಗಿ ದೋಸೆ, ಅದು ನೀರು ದೋಸೆನ ತೋರಿಸ್ತಾ ಇದ್ದೀನಿ. ಈಗ ಒಂದು ಗ್ಲಾಸಷ್ಟು ನೀರು ಹಾಕಿದೆ, ಮತ್ತಷ್ಟು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಾನು ಕಲಿಸ್ಕೊಳ್ತೀನಿ. ನೋಡಿ ಈ ರೀತಿಯಾಗಿ ನೋಡಬೇಕು ಎಷ್ಟು ಬೇಕೋ ಅಷ್ಟು, ಅಂದರೆ ಸರಿ ಇದೆಯಾ, ನೀರು ನೀರಾಗಿದೆಯಾ ಅಂತ. ಇದು ಮತ್ತೆ ಗಟ್ಟಿ ಅನ್ನಿಸ್ತು, ಹಾಗಾಗಿ ಮತ್ತೆ ಇನ್ನೊಂದು ಗ್ಲಾಸಷ್ಟು ನೀರನ್ನು ಹಾಕಿದ್ದೀನಿ. ನೋಡಿ ಈ ರೀತಿಯಾಗಿ ನಿಮಗೆ ಮಾಡುವಾಗ ಗೊತ್ತಾಗುತ್ತೆ. ಅಕಸ್ಮಾತ್ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಒಂದು ದೋಸೆ ಮಾಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ನೀರಿನ ಪ್ರಮಾಣ ಬೇಕಾದರೆ ಮತ್ತೆ ನೀವು ಹಾಕ್ಕೋಬೋದು. ಇಲ್ಲಿ ಹೆಚ್ಚಿರೋಂಥ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅದನ್ನು ಸೈಡಲ್ಲಿ ಇಟ್ಟಿದ್ದೀನಿ. ಈಗ ಕೆಂಪು ಚಟ್ನಿನ ಮಾಡ್ಕೊಳ್ಳೋಣ. ಚಟ್ನಿ ಕೂಡ ತುಂಬ ಸಿಂಪಲ್. ಹಸಿ ತೆಂಗಿನಕಾಯಿ ಒಂದು ಬಟ್ಲಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಇಂಚಷ್ಟು ಹಸಿ ಶುಂಠಿ, ನಾಲ್ಕು ಖಾರಕ್ಕೆ ಮೆಣಸಿನ್ಕಾಯಿ ಮತ್ತು ಇನ್ನೊಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎರಡು ಏಲಕ್ಕಿ, ಅರ್ಧ ಸ್ಪೂನ್ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿಯಾಗಿ ರುಬ್ಕೊಳ್ಳೋಣ. ಹೇಳಿದ್ನಲ್ವ, ತುಂಬ ಸರಳವಾಗಿ ಆದರೆ ರುಚಿ ಮಾತ್ರ ಸೂಪರಾಗಿರುತ್ತೆ. ಏಲಕ್ಕಿ ಹಾಕೊಳ್ಳೋದ್ರಿಂದ ಇದು ಚಟ್ನಿ ತುಂಬ ಒಂಥರ ಸ್ಪೆಷಲ್ ಅಂತ ಹೇಳ್ಬೋದು. ಹಾಗಾಗಿ ಈ ರೀತಿ ಒಮ್ಮೆ ಮಾಡಿ. ಈ ರಾಗಿ ದೋಸೆ ಜೊತೆ ಸ್ವಲ್ಪ ಖಾರ ಖಾರವಾಗಿ ಚಟ್ನಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಗಟ್ಟಿ ಅನಿಸ್ತು ಚಟ್ನಿ, ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಸ್ವಲ್ಪ ರಾಗಿ ದೋಸೆಗೆ ಸ್ವಲ್ಪ ನೀರು ನೀರು ಚಟ್ನಿ ಇದ್ದರೆ ಚೆನ್ನಾಗಿರುತ್ತೆ. ತುಂಬ ನೀರು ಬೇಡ, ತುಂಬ ಗಟ್ಟಿನೂ ಬೇಡ. ಸೊ ಈಗ ಇದನ್ನು ನಾವು ಒಗ್ಗರಣೆ ಹಾಕ್ಕೊಳ್ಳೋಣ. ಇಲ್ಲಿ ಒಂದು ಎರಡು ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆ ಬಿಸಿ ಆದಮೇಲೆ ಅರ್ಧ ಸ್ಪೂನಷ್ಟು ಸಾಸಿವೆ, ಸ್ವಲ್ಪ ಇಂಗ್, ಹಾಗೆ ಒಂದು ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ಕರಿಬೇವು ಸೊಪ್ಪು ಕೂಡ ಹಾಕ್ಕೋಬೇಕು. ನಾನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿದ್ದೀನಿ, ಯಾಕಂದರೆ ಎಣ್ಣೆ ತುಂಬ ಬಿಸಿಯಾಗಿದೆ. ಹಾಗಾಗಿ ಈ ಒಗ್ಗರಣೆನ ಈ ಚಟ್ನಿಯಲ್ಲಿ ಹಾಕಬೇಕು ಈ ರೀತಿಯಾಗಿ. ಈ ರೀತಿ ಒಗ್ಗರಣೆ ಕೊಟ್ಬಿಟ್ರೆ ಏನು ಚೆನ್ನಾಗಿರುತ್ತೆ ಅಂದರೆ ನಿಮ್ಗೆ ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯೋ ಇದು. ಈ ರೀತಿ ಮಾಡಿ ಒಮ್ಮೆ ತಿನ್ನಿ, ಇದರ ರುಚಿ ನೀವು ತಿಂದ ಮೇಲೇ ಗೊತ್ತಾಗುತ್ತೆ. ಸೊ ಈ ಚಟ್ನಿ ಕೂಡ ರೆಡಿ ಆಯಿತು. ಈಗ ನಾವು ನೀರು ದೋಸೆನ ಮಾಡೋಣ, ರಾಗಿ ನೀರು ದೋಸೆನ. ಸೊ ಈಗ ನಾನೇನು ಚಟ್ನಿ ಕೂಡ ರೆಡಿ ಮಾಡಿ ಸೈಡ್ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಕಲಿಸ್ಕೊಳ್ಳೋಣ, ಯಾಕಂದರೆ ಅದು ನಾವು ಹಾಗೆ ಇಟ್ಟರೆ ಏನಾಗುತ್ತೆ, ಮೇಲೆ ನೀರು ಬರುತ್ತೆ, ಕೆಳಗಡೆ ಗಟ್ಟಿ ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ. ಸೊ ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿಬಿಟ್ಟು ನಾನು ಹ ತವಾ ಇಟ್ಟಿದ್ದೀನಿ, ಹಂಚನ್ನು. ಇಲ್ಲಿ ಆ್ಯಕ್ಚುಲಿ ನಾನು ನಾನ್ ಸ್ಟಿಕ್ ತವಾನ ಇಟ್ಟಿದ್ದೀನಿ. ನಾನು ಹೆಚ್ಚಾಗಿ ಕಬ್ಬಿಣದ ತವಾದಲ್ಲೇ ಅಂದರೆ ಅದರಲ್ಲೇ ಮಾಡೋದು. ಆದರೆ ಇದು ತುಂಬ ಈಸಿಯಾಗಿ ಎಲ್ಲರ ಮನೇಲೂ ಹೆಚ್ಚಾಗಿ ನಾನ್ ಸ್ಟಿಕ್ ಇರುತ್ತಲ್ವ, ಫಸ್ಟ್ ಟೈಮ್ ಮಾಡಿದವರಿಗೆ ದೋಸೆ ಎಲ್ಲೂ ಫೇಲ್ ಆಗಬಾರ್ದು, ಅವರಿಗೆ ಅಭ್ಯಾಸ ಆಗುತ್ತೆ ಅಂತ ನಾನು ನಾನ್ ಸ್ಟಿಕ್ಕನ್ನು ಫಸ್ಟ್ ಟೈಮ್ ಯೂಸ್ ಮಾಡೋರಿಗೆ ತೋರಿಸ್ತಾ ಇರೋದು. ರೆಗ್ಯುಲರ್ ಯೂಸ್ ಮಾಡೋರಿಗೆ ನೀವು ಐರನ್ ಹಂಚನ್ನೇ ತೊಗೋಬೋದು. ನಾನು ಇನ್ನೂ ಸ್ವಲ್ಪ ನೀರು ಹಾಕಿದೆ, ನೀರು ನೋಡ್ಕೊಳ್ಳಿ ನೀವು, ಅಕಸ್ಮಾತ್ ಏನಾದರೂ ನಿಮ್ಗೆ ಗಟ್ಟಿ ಅನಿಸಿದರೆ ಮತ್ತೆ ನೀರು ಕೂಡ ಮಿಕ್ಸ್ ಮಾಡ್ಬೋದು. ಸೊ ಈ ಕಾದಿರೋ ಹಂಚಲ್ಲಿ ನಾನು ಒಂದು ಅರ್ಧ ಸ್ಪೂನಷ್ಟು ಹಾಕಿಬಿಟ್ಟು ಹಿಟ್ಟನ್ನು ಸ್ವಲ್ಪ ಹೊತ್ತು ಬಿಟ್ಟು ಸ್ವಲ್ಪ ಎಣ್ಣೆ ಕೂಡ ಹಾಕಿದೆ, ನೀವು ನೋಡಿರ್ಬೋದು. ಈಗ ಇದು ಒಂದೇ ಸೈಡಲ್ಲಿ ಬೇಯಿಸ್ಕೋಬೇಕು, ಎರಡು ಕಡೆ ನೀರು ದೋಸೆನ ಬೇಯಿಸ್ಕೊಳ್ಳೋ ಹಾಗಿಲ್ಲ. ಹಾಗಾಗಿ ಒಂದೇ ಸೈಡ್ ಬೇಯಿಸ್ಕೊಂಡು ನಾನು ತೆಗೆದಿಟ್ಟಿದ್ದೀನಿ. ಹಾಗೆ ಇನ್ನೂ ಸ್ವಲ್ಪ ಅದೇ ಟಿಶ್ಯೂಯಿಂದ ಒರೆಸ್ಬಿಟ್ಟು ಸೇಮ್ ಒಂದು ಅರ್ಧ ಸ್ಪೂನಷ್ಟು ಹಿಟ್ಟನ್ನು ಈ ರೀತಿ ಹಾಕಿ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಏನು ಬೇಕು ಅದು ಹಾಕ್ಕೊಂಡು ಒಂದು ಲೋ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ನೋಡಿ ಈ ರೀತಿಯಾಗಿ ನಿಧಾನಕ್ಕೆ ತೆಗಿಬೇಕು, ಎಲ್ಲೂ ಕೂಡ ಅಂಟ್ಕೊಳ್ಳೋದಿಲ್ಲ. ಹಾಗಾಗಿ ನಾನು ಫಸ್ಟ್ ಟೈಮ್ ಮಾಡೋರಿಗೆ ನೀವು ನಾನ್ ಸ್ಟಿಕ್ಕನ್ನು ಯೂಸ್ ಮಾಡಿ, ನಿಮಗೆ ಅಭ್ಯಾಸ ಆದರೆ ನೀವು ಯಾವುದಾದ್ರೂ ಹಂಚಲ್ಲಿ ಕೂಡ ನಿಮಗೆ ಬರುತ್ತೆ ಅಂತ ನಿಮಗೆ ಈಸಿ ಆಗಲಿ ಅಂತ ಅಷ್ಟೇ ಇದು ತೋರಿಸ್ತಾ ಇರೋದು ನಾನ್ ಸ್ಟಿಕ್ಕಲ್ಲಿ. ಆ್ಯಕ್ಚುಲಿ ನಾನ್ ಸ್ಟಿಕ್ ನಮ್ಮ ಹೆಲ್ತಿಗೆ ಅಷ್ಟೊಂದು ಒಳ್ಳೆಯದಲ್ಲ, ಕೆಲವೊಂದು ಸಲ ಅನಿವಾರ್ಯವಾಗಿ ನಾವು ಯೂಸ್ ಮಾಡಬೇಕಾಗತ್ತೆ. ಹಾಗಾಗಿ.
ನೋಡಿ, ಇಲ್ಲಿ ನನ್ನ ಹಸ್ಬೆಂಡು ನಾನು ಮಾಡ್ತಾ ಇದ್ದಾಗಲೇ ಬಂದು ಅವರು ಟೇಸ್ಟ್ ನೋಡಿದರು, ಅವ್ರಿಗೆ ತುಂಬ ಇಷ್ಟ ಆಯಿತು. ಸೊ ಅವ್ರಿಗೆ ತುಂಬಾ ಇಷ್ಟ ಆಗ್ಬಿಡ್ತು ಈ ದೋಸೆ. ಹಾಗಾಗಿ ನಾನು ಹೇಳಿದ್ನಲ್ವ, ಎಲ್ರಿಗೂ ಇಷ್ಟ ಆಗುತ್ತೆ, ಯಾರಿಗೂ ಇಷ್ಟ ಆಗಲ್ಲ ಅಂತ ಹೇಳೋಕ್ಕೆ ಚಾನ್ಸೇ ಇಲ್ಲ. ಚಿಕ್ಕ ಮಕ್ಕಳು ಕೂಡ ತಿಂತಾರೆ. ಮತ್ತು ಮಕ್ಕಳಿಗೆ ನಾವು ಇವಾಗಿಂದನೇ ಆರೋಗ್ಯಕರವಾದ ಹೆಲ್ದಿ ಫುಡ್ಡನ್ನು ತಿನ್ನಿಸ್ತಾ ಹೋದರೆ ಅವರಿಗೆ ದೊಡ್ಡವರಾಗ್ತಾ ಹೋಗ್ತಾ ಅದೇ ಅಭ್ಯಾಸ ಆಗುತ್ತೆ. ಹಾಗಾಗಿ ಆದಷ್ಟು ನಾವು ಜಂಕ್ ಫುಡ್ಡನ್ನು ಕಡಿಮೆ ಮಾಡೋಣ, ಬಟ್ ಆರೋಗ್ಯಕರವಾಗಿ ಮನೆಯಲ್ಲೇ ಈ ರೀತಿಯಾಗಿ ಮಾಡಿಕೊಟ್ರೆ ಅವರು ಕೆಲವೊಂದು ಸಲ ಹೊರಗಡೆಯೂ ತಿಂತಾರೆ, ಮನೆಯಲ್ಲಿ ಕೂಡ ನಾವು ಆದಷ್ಟು ಹೆಲ್ದಿ ಫುಡ್ ತಿನ್ನಿಸೋದು ನಾವು ಮನೇಲಿರುವಂತಹ ಗೃಹಿಣಿಯರ ಕರ್ತವ್ಯ ಅಂತ ಹೇಳ್ತಾ ಇದ್ದೀನಿ. ಸೊ ಅದೇ ರೀತಿಯಾಗಿ ನಾನು ಎಲ್ಲ ರಾಗಿ ದೋಸೆ ಅಂದರೆ ನೀರು ದೋಸೆನ ಮಾಡಿ ಈಗ ಈ ರೀತಿಯಾಗಿ ಇಟ್ಟಿದ್ದೀನಿ. ಯಾಕಂದರೆ ಅದು ಒಂದಕ್ಕೊಂದು ಅಂಟ್ಕೋಬಾರ್ದು ಅಂತ ನಾನು ಈ ರೀತಿಯಾಗಿ ಇಡ್ತಾ ಇದ್ದೀನಿ. ನೋಡಿ, ನಿಮಗೆ ತೋರಿಸ್ತೀನಿ ಬಿಸಿ ಬಿಸಿ ರಾಗಿ ನೀರು ದೋಸೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದರಲ್ಲಿ ನಾನು ಅಡುಗೆ ಸೋಡಾ ಕೂಡ ಯೂಸ್ ಮಾಡಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಬಂದಿದೆ. ಈ ಕೆಂಪು ಚಟ್ನಿ ಜೊತೆ ಈ ನೀರು ದೋಸೆ ತಿಂತಾ ಇದ್ದರೆ ತಿಂತಾನೆ ಇರ್ತೀರಾ, ಎಷ್ಟು ತಿಂತೀರ ಅಂತಲೇ ಗೊತ್ತಾಗಲ್ಲ, ಅಷ್ಟೊಂದು ರುಚಿಯಾಗಿರುತ್ತೆ. ಹೊಟ್ಟೆ ತುಂಬುತ್ತೆ, ಆದರೆ ಬಾಯಿ ರುಚಿ ಹೋಗೋದಿಲ್ಲ. ಅಷ್ಟೊಂದು ಆರೋಗ್ಯಕರವಾದ ಈ ರೆಸಿಪಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ನನ್ನ ಫೇಸ್ಬುಕ್ ಪೇಜ್ ಫಾಲೋ ಮಾಡೋದನ್ನು ಮರಿಬೇಡಿ. ಮತ್ತು ಆರೋಗ್ಯಕರವಾದ ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Bye, take care.